Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ಅಮ್ಮ ಮಾರ್ಕೆಟಿಗೆ ಹೋಗಿ ಬಂದರು. ಮಾರ್ಕೆಟಿಗೆ ಹೋಗಿ ಬಂದಮೇಲೆ ಏನೇನೆಲ್ಲ ತಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡಿ. ಇದು ಒಣಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಖಾಲಿ ಆಗಿತ್ತು, ಹಾಗಾಗಿ ಅಂದರೆ ಖಾರದ ಪುಡಿ ಖಾಲಿ ಆಗಿತ್ತು. ಖಾರದ ಪುಡಿ ಹಾಕ್ಸೋದಕ್ಕಂತ ಹೇಳ್ಬಿಟ್ಟು ಮೆಣ್ಸಿಕಾಯಿ ತಂದಿದ್ದಾರೆ. ಆಮೇಲೆ ಇದು ನಿಂಬೆಹಣ್ಣು, ಹಾಗೆ ಬೆಳ್ಳುಳ್ಳಿ. ಈ ರಬ್ಬರ್ ಹೋಗಿತ್ತಲ್ಲ, ಹಾಗಾಗಿ ಹೊಸ ರಬ್ಬರ್ ತಂದಿದ್ದಾರೆ. ಕುಕ್ಕರ್ಗೆ ಹಾಕೋಂಥ ರಬ್ಬರ್ ತೊಗೊಂಬಂದಿದ್ದಾರೆ. ಇದನ್ನು ಹಾಗೆ ಸೈಜಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗಿದ್ರು. ಇದು ಹೊಸ ರಬ್ಬರ್ ಇದರಲ್ಲಿದೆ, ಇನ್ನೂ ಓಪನ್ ಮಾಡಿಲ್ಲ. ಅದಾದಮೇಲೆ ಹಣ್ಣು, ಬಾಳೆಹಣ್ಣು, ಸೇಬೆಹಣ್ಣು ಮತ್ತು ದಾಳಿಂಬೆ ಹಣ್ಣು, ಹಾಗೆ ಮಾವಿನ ಹಣ್ಣು ಇದಿಷ್ಟನ್ನು ತಂದಿದ್ದಾರೆ. ಇನ್ನು ಭ್ರಮರ ಅಜ್ಜು ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ, ಇನ್ನೂ ಕೂಡ ಎದ್ದಿಲ್ಲ. ಎದ್ದರೆ ಫುಲ್ ಖುಷಿಯಾಗಿಬಿಡ್ತಾರೆ ಇದನ್ನೆಲ್ಲ ನೋಡಿಬಿಟ್ಟು. ನೋಡಿ, ಇನ್ನೂ ಮಲ್ಕೊಂಡಿದ್ದಾರೆ ಅವರು, ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಇವಾಗ ಟೈಮ್ ಕರೆಕ್ಟಾಗಿ ಐದು ಗಂಟೆ. ಐದು ಗಂಟೆ ಆದರೂ ಕೂಡ ಇನ್ನೂ ಎದ್ದಿಲ್ಲ. ಸಂಜೆ ನಾಲ್ಕು ಗಂಟೆಗೆ ಮಲ್ಕೊಂಡ್ರು ಅವರು. ಸಂಜೆ ನಾಲ್ಕು ಗಂಟೆಗೆ ಮಲ್ಕೊಂಡಿರೋ, ಅಂದರೆ ಮೂರು ಗಂಟೆಗೆ ಮಲ್ಕೊಂಡಿದ್ರು. ಎರಡು ತಾಸು ಮಲ್ಕೊಂಡಿದ್ದಾರೆ. ಟ್ಯೂಷನ್ಗೆ ಸಹ ಹೋಗಿಲ್ಲ. ಇವಾಗ ಒಂದರಲ್ಲೇ ಇಕ್ತಾ ಇಲ್ಲ, ಇದನ್ನು ಸಪ್ರೇಟಾಗಿ ಇಕ್ತೀನಿ ಮತ್ತು ಇದನ್ನು ಸಪ್ರೇಟಾಗಿ ಇಕ್ತೀನಿ. ಇದನ್ನು ಇದರಲ್ಲಿ ಸೇರಿಸ್ದೆ ಅಂದರೆ ಫಸ್ಟ್ ಇದು ಖಾಲಿ ಆಗುತ್ತೆ, ಅದು ಏನೂ ಖಾಲಿ ಆಗಲ್ಲ, ಹಾಗೇ ಉಳಿದಿರುತ್ತೆ. ಇದಂದರೆ ಒಂದೊಂದು ಕೊಟ್ಟರು ಖಾಲಿ ಆಗುತ್ತೆ, ಬಟ್ ಅದು ಫಸ್ಟ್ ಖಾಲಿ ಮಾಡಲಿ ಅಂತ ಹೇಳಿಬಿಟ್ಟು ಇವಾಗ ಸಪ್ರೇಟಾಗಿ ಇಕ್ತೀನಿ. ಇದನ್ನೆಲ್ಲ ಇಟ್ಬಿಟ್ಟು ದೇವ್ರ ದೀಪ ಹಚ್ಬೇಕು. ಸಂಜೆ ಆಯ್ತಲ್ಲ, ಇವಾಗ ತಾನೇ ಅಮ್ಮ ಬಂದರು, ಹಾಗಾಗಿ ನಾನು ಸುಮ್ಮನೆ ಕುತ್ಕೊಂಡೆ. ಇವಾಗ ದೇವ್ರ ದೀಪ ಹಚ್ಬಿಟ್ಟು ಅದಾದಮೇಲೆ ಟೀ ಮಾಡಬೇಕು. ಫೈನಲಿ ನೀರು ಬಿಡ್ತು ನೋಡಿ. ಹತ್ತು ದಿನ ಆದಮೇಲೆ ನಮ್ಮ ಮನೇಲಿ, ಸಾರಿ ನಮ್ಮ ಊರಲ್ಲಿ ನೀರು ಬಿಟ್ಟಿದ್ದು. ಇದೇನೆಂದರೆ ದಿನಸಿ ಸಾಮಾನು ಕೆಲವೊಂದಷ್ಟು ಎಕ್ಸ್ಟ್ರಾ ತಂದಿರ್ತೀವಲ್ವ, ಅದನ್ನು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಜೋಳದ ಹಿಟ್ಟು ಹಾಕ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಮ್ಮ ಬಾಕ್ಸ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದಾರೆ. ಅದು ಬೆಲ್ಲ ಎಲ್ಲ ಇದಾವು, ಇದೆಲ್ಲ ಕ್ಲೀನ್ ಇವಾಗ ತೆಗೆದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು ನೋಡಿಕೊಂಡು. ಹಾಗೆ ಇಲ್ಲೆಲ್ಲ ನೀರು ತುಂಬಿಟ್ಕೊಂಡಿದ್ದೀವಿ. ಸಾಂಬಾರು ಮಾಡುವಂಥ ಪಾತ್ರೆ, ಅಡುಗೆ ಮಾಡುವಂಥ ಪಾತ್ರೆ ಎಲ್ಲದರಲ್ಲೂ ಕೂಡ ನೀರೆಲ್ಲ ತುಂಬಿಟ್ಕೊಂಡಿದ್ದೀವಿ. ಯಾಕಂದರೆ ನೀರು ಯಾವಾಗ ಬಿಡುತ್ತೋ ಹೇಳೋಕ್ಕೆ ಬರಲ್ಲ. ಯಾಕಂದರೆ ಇವಾಗ ಆಗಲೇ ಹತ್ತು ದಿನ ಆಯ್ತಲ್ಲ, ಮತ್ತೆ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಹಾಗಾಗಿ ನೀರಿನ ಬಾಟ್ಲಲ್ಲಿ ಸಹ ನೀರನ್ನ ತುಂಬಿಟ್ಕೊಂಡಿದ್ದೀವಿ ನೋಡಿ. ನೀರಿನ ಬಾಟ್ಲಲ್ಲಿ ಇದೊಂದು ಬಾಟ್ಲ್ ತುಂಬಿಲ್ಲ, ಸೊ ನೀರಿನ ಬಾಟ್ಲು ತುಂಬಿಟ್ಕೊಂಡಿದ್ದೀವಿ. ಹಾಗೆ ಚೊಂಬಲ್ಲಿ ಸಹ ನೀರು ತುಂಬಿಟ್ಕೊಂಡ್ಬಿಟ್ಟಿದ್ದೀವಿ ನಾವು. ಏನು ಮಾಡೋದಕ್ಕಾಗಲ್ಲ, ಹೇಗೆ ಬರುತ್ತೋ ಹಾಗೆ ನಾವು ನಡ್ಕೊಂಡು ಹೋಗ್ಬೇಕಾಗುತ್ತಲ್ವ. ಮತ್ತೆ ಯಾವಾಗ ನೀರು ಬಿಡ್ತಾರೋ ಏನೋ ಅಂದ್ಬಿಟ್ಟು ನೀರು ಇದ್ರಲ್ಲಿ ತುಂಬಿಟ್ಟಿದ್ದೀವಿ. ಅಂದರೆ ಇವಾಗ ತುಂಬಿಕ್ಕಿರೋದು ನೀರು ಬರೋವರೆಗೂ ಇರುತ್ತಂತ ಕೇಳೋದಕ್ಕೆ ಹೋಗಬೇಡಿ, ಬರೋವರೆಗೂ ಇರೋದಿಲ್ಲ. ಆದರೆ ಇವಾಗ ಅಕಸ್ಮಾತ್ ಕುಡಿಯೋದಕ್ಕೆ ಬೇಕಂದಾಗ ಇದನ್ನ ಎತ್ಕೊಡ್ತೀವಿ ಕುಡಿಯೋದಕ್ಕೆ. ಮತ್ತು ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ, ಹಾಗೆ ಟೀ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಟೀ ಕುಡಿದು ಹೋಗ್ಬಿಟ್ಟು ದೋಸೆಗೆ ನೆನೆ ಹಾಕಿದ್ದೀನಿ ನೋಡಿ, ದೋಸೆಗೆ ನೆನೆ ಹಾಕಿದ್ದೀನಿ. ಇವಾಗ ನೀರೆಲ್ಲ ತೆಗೆದು ಇದನ್ನು ದೋಸೆ ಹಿಟ್ಟು ರುಬ್ಸೋದಕ್ಕೆ ಕೊಟ್ಟು ಬರ್ತೀನಿ. ಮನೇಲೇ ಯಾವಾಗಲೂ ರುಬ್ತಾ ಇದ್ದೆ, ಆದರೆ ಈ ಸಲ ಮನೇಲಿ ರುಬ್ತಾ ಇಲ್ಲ, ಹೊರಗಡೆ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಅಮ್ಮ ಹೊರಗಡೆನೇ ಕೊಟ್ಬಿಡು ಅಂತ ಹೇಳಿದ್ರು, ಹಾಗಾಗಿ ಹೊರಗಡೆ ಕೊಟ್ಟಿದ್ದೀನಿ.
ಇವಾಗ ಟೀ ಆಗ್ತಾ ಇದೆ. ಟೀ ಕುಡಿದು ಅದಾದಮೇಲೆ ಹೋಗ್ಬಿಟ್ಟು ನಾನು ಹಿಟ್ಟನ್ನು ರುಬ್ಬೋದಕ್ಕೆ ಕೊಟ್ಟು ಬರ್ತೀನಿ. ಇವಾಗ ಟೀ ಕೂಡ ಆಯಿತು. ಇದನ್ನು ಸೋಸ್ಕೊಂಡು ಫಸ್ಟು ಟೀ ಕುಡಿದ್ಬಿಡ್ತೀವಿ.
ಇದು ಸಂಜೆ ಟೈಮಲ್ಲಿ ಟೀ ಎಲ್ಲ ಕುಡ್ದಾದ್ಮೇಲೆ ಮಕ್ಳಿಗೆ ಹಣ್ಣು ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ದಾಳಿಂಬೆ ಹಣ್ಣನ್ನು ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡಿದೆ. ನೋಡಿದ್ರೇ ಶಾಕ್ ಆಯಿತು. ಯಾಕಂದರೆ ಇಪ್ಪತ್ತೈದು ರೂಪಾಯಿಗೆ ಒಂದು ಅಂತ ಹೇಳಿದ್ರಂತೆ. ಅಮ್ಮ ಎರಡು ತೊಗೊಂಡಿದ್ದಾರೆ. ಇಪ್ಪತ್ತೈದು ರೂಪಾಯಿ ಕೊಟ್ಟು ಎರಡು ತೊಗೊಂಡ್ರು ಯಾವ ರೀತಿ ಇದೆ ಅಂತ ನೋಡಿ. ಫುಲ್ ರೆಡ್ ಇರುತ್ತೇನೋ ಅನ್ನೋ ಥರ ನಂಗೆ ಫೀಲಿಂಗ್ ಇತ್ತು. ಬಟ್ ಒಳಗಡೆ ನೋಡಿದರೆ ವೈಟ್ ವೈಟ್ ಎಲ್ಲ ಇತ್ತು. ನಮ್ಗೆ ಸ್ವಲ್ಪ ಬೇಜಾರಾಯ್ತು ನನಗೆ, ಅಷ್ಟೊಂದೆಲ್ಲ ಅಮೌಂಟ್ ತೊಗೊಂಡು ಇಷ್ಟು ಇದು ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಹೇಳಿದ್ದು ಅಲ್ಲಿ ಇಲ್ಲ ಚೆನ್ನಾಗಿದೆ ಹಣ್ಣು, ಫುಲ್ ರೆಡ್ ಇದೆ, ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ರಂತೆ. ಅಮ್ಮ ಚೆನ್ನಾಗಿರ್ಬೋದೇನೋ, ಮಕ್ಕಳು ತಿಂತಾರಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿ ತೊಗೊಂಬಂದರು. ನೋಡಿದರೆ ಹಿಂಗಾಯಿತು. ಸ್ವಲ್ಪ ಬೇಜಾರಾಯಿತು. ಯಾವಾಗಲೂ ಅಷ್ಟೇ ಹಣ್ಣು ತರಕ್ಕೆ ಹೋದಾಗ ಸ್ವಲ್ಪ ನಾವು ನೋಡಿಕೊಂಡು ನಾವು ತೊಗೊಳೋದು ಹುಷಾರಾಗಿ ತೊಗೋಬೇಕು. ಯಾಕಂದರೆ ಅಲ್ಲೇ ಕೆಲವೊಂದಷ್ಟು ಜನ ಹೇಗೆ ಮಾಡ್ತಾರಂದರೆ ನಮಗೆ ಕೊಡಬೇಕಾದ್ರೆ ಚೆನ್ನಾಗಿರೋ ಹಣ್ಣನ್ನೇ ನಮಗೆ ತೂಗ ತೂಗಿ ಕೊಟ್ಟಿರ್ತಾರೆ. ಆಮೇಲೆ ನಾವು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಏನಾದರೂ ತಿರುಗಿಬಿಟ್ವಿ ಅಂದರೆ ಚೆನ್ನಾಗಿರೋ ಹಣ್ಣು ಅವ್ರು ಇಟ್ಕೊಂಡು ಕೆಟ್ಟಿರೋ ಹಣ್ಣನ್ನು ಒಂದು ಆಲ್ರೆಡಿ ಕವರಲ್ಲಿ ಪ್ಯಾಕ್ ಮಾಡಿಕ್ಕಿರ್ತಾರೆ, ಅದನ್ನು ಕೊಟ್ಬಿಡ್ತಾರೆ. ಇದು ಯಾವುದು ನಾನು ಆನ್ಲೈನಲ್ಲಿ ಇವಾಗೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಬರುತ್ತಲ್ವ ವೀಡಿಯೋಸು, ಅದನ್ನು ನೋಡಿ ಹೇಳ್ತಾ ಇಲ್ಲ, ರಿಯಲ್ ಆಗಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು. ಯಾಕಂದರೆ ನಮ್ಮಮ್ಮಂಗೂ ಕೂಡ ಒಂದು ಸಲ ಇದೇ ಥರ ಆಗಿದೆ, ನನಗೂ ಕೂಡ ಇದೇ ಥರ ಆಗಿದೆ. ಇದೇ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಹೋದ ವರ್ಷ ನಮ್ಮಮ್ಮ ಏನಂದರೆ ಹಣ್ಣು ತರೋಣ ಅಂದರೆ ಮಾರ್ಕೆಟಿಗೆ ಹೋಗಿದ್ರಲ್ಲ, ಹಣ್ಣು ತೊಗೊಂಡಿದ್ದಾರೆ. ಹಣ್ಣು ತೊಗೊಂಡು ಅಲ್ಲಿ ತೂಗಬೇಕಾದ್ರೆ ಚೆನ್ನಾಗಿರೋ ಹಣ್ಣನ್ನೆಲ್ಲ ಅವರು ತೊಗೊಂಡು ತೂಗಿಸ್ಕೊಂಡಿದ್ದಾರೆ. ತೂಕ ಮಾಡಾದ್ಮೇಲೆ ಕವರಲ್ಲಿ ಹಾಕಿದ್ದಾರೆ. ಅಮ್ಮ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಏನೋ ನೋಡೋಷ್ಟರಲ್ಲೇ ಹಣ್ಣಿನ ಕವರ್ನೇ ಚೇಂಜ್ ಮಾಡಿದ್ದಾರೆ. ಹಣ್ಣಿನ ಕವರ್ ಚೇಂಜ್ ಮಾಡಾದ್ಮೇಲೆ ಅದನ್ನು ಮನೆಗೆ ತಂದಮೇಲೆ ನೋಡಿದರೆ ಫುಲ್ ಒಂದು ಹಣ್ಣು ಕೂಡ ಚೆನ್ನಾಗಿರಲಿಲ್ಲ. ಆ ರೀತಿ ಮೋಸ ಮಾಡ್ತಾರೆ. ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ತೊಗೊಳೋದು ಬೆಟರು. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ವ್ಲಾಗು. ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫಸ್ಟು ಈಗ ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ರುಟೀನ್ ಯಾವ ರೀತಿ ಇರುತ್ತೆ ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ನಾನಿಲ್ಲಿ ಕಾಯಿಸ್ಕೊಂಡಿದ್ದೀನಿ. ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಯಾಕೋ ವೆಯ್ಟ್ ಲಾಸ್ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಹೆಲ್ದಿ ವೆಯ್ಟ್ ಗೇನ್ ಆಗಿದ್ದೀನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನೀಗ ವೆಯ್ಟ್ ಲಾಸ್ ಮಾಡೋದಕ್ಕೆ ನಾನು ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೀನಿ. ಹಾಗೆ ಇವಾಗ ಒಂದು ಸ್ಪೂನಷ್ಟು ನಾನಿಲ್ಲಿ ಜೇನುತುಪ್ಪನ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಗುರು ಬೆಚ್ಚಗಿನ ನೀರಿಗೆ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ಈ ರೀತಿ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಬೇಗನೆ ಆಗುತ್ತೆ. ಹಾಗೆ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು ಖಾಲಿ ಹೊಟ್ಟೆಗೆ. ಅದು ಬೇಡ ಅಂತ ಹೇಳಿದರೆ ಬಿಸಿನೀರನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಫೇಸ್ ವಾಶ್ ಮಾಡಿಕೊಂಡು ಒಂದು ಗ್ಲಾಸ್ ಇಲ್ಲಾಂದರೆ ಎರಡು ಗ್ಲಾಸ್ ನೀರನ್ನ ನಾವು ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಮತ್ತು ಹೊಟ್ಟೆ ಬೊಜ್ಜು ಕರಗೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಇದು ಒಂದನ್ನು ಮಾಡಿದ್ರೇ ನಮಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತಂದೇಳಿ ಆ ಥರ ಏನಲ್ಲ, ನಾವು ತಿನ್ನುವಂಥ ಫುಡ್ಡಲ್ಲಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಎಕ್ಸಸೈಸಲ್ಲಾದರೂ ಮಾಡ್ಕೋಬೋದು. ನಮ್ಮನೇಲೇ ನನಗೆ ಎಕ್ಸಸೈಸ್ ಆಗಿಬಿಡುತ್ತೆ, ಯಾಕಂದರೆ ಎದ್ದು ಬಿದ್ದು ಕೆಲಸ ಮಾಡ್ತಾ ಇರ್ತೀವಲ್ವ, ಬಟ್ಟೆ ಒಗೆಯೋದು, ನೀರು ತರೋದು, ಕುತ್ಕೊಂಡು ನೆಲ ಒರೆಸೋದು, ಕಸ ಗುಡಿಸೋದು, ಪ್ರತಿಯೊಂದು ಕೂಡ ನಾವೇ ಮಾಡಬೇಕು. ಕೆಲವೊಂದು ಕಡೆ ಕೆಲವೊಂದೊಬ್ಬರು ಮನೆಯಲ್ಲಿ ಎಲ್ಲ ಅನುಕೂಲ ಇರೋದ್ರಿಂದ ಆ ಥರ ಏನೂ ಮಾಡೋದಕ್ಕಾಗಲ್ಲ. ಜಸ್ಟ್ ಅವರು ಕಸ ಗುಡಿಸಿ ಒಂದು ಸ್ವಲ್ಪ ತಿಂಡಿ ಗಿಂಡಿ ಮಾಡಿಕೊಂಡ್ರೆ ಮುಗೀತು. ನೆಲ ಕೂಡ ಕೆಲವೊಬ್ಬರು ಮೇಡ್ಸ್ ಎಲ್ಲ ಇಟ್ಕೊಂಡಿರ್ತಾರೆ, ಅವರೆಲ್ಲ ಬಂದುಬಿಟ್ಟು ಕೆಲಸ ಮಾಡಿ ಹೋಗ್ತಾರೆ. ಆವಾಗ ಅವರು ಏನು ಇದು ಮಾಡಿದ್ರು ಕೂಡ ವೆಯ್ಟ್ ಲಾಸ್ ಆಗೋದಿಲ್ಲ. ನಾವೆಲ್ಲ ಕೆಲಸ ಕೂಡ ಮಾಡ್ತಾ ಇರ್ತೀವಲ್ವ, ಸೊ ನಮಗೆ ಬೇಗ ವೆಯ್ಟ್ ಲಾಸ್ ಆಗ್ತೀನಿ ನಾನು. ಹಾಗಾಗಿ ನಾನು ಜಾಸ್ತಿ ಎಕ್ಸಸೈಸ್ ಆ ಥರ ಏನು ಮಾಡೋದಕ್ಕೆ ಹೋಗಲ್ಲ. ಹಾಗೆ ಇವಾಗ ನನ್ನ ಮಗ ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಇವತ್ತು ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೆ. ನನ್ನ ಮಗ ಇಲ್ಲಮ್ಮ, ನಾನು ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಎಲ್ಲ ಸುಲಿದು ನಾನು ಸಿಪ್ಪೆ ಎಲ್ಲ ತೆಗೆದು ಕೊಡ್ತೀನಿ, ನೀನು ಆಲೂಗಡ್ಡೆ ಪಲ್ಯ ಮಾಡುವಂತೆ ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳಿದ್ದಕ್ಕೆ ಅವನೇ ಇವಾಗ ಸಿಪ್ಪೆ ಎಲ್ಲ ತೆಗೆದು ನನಗೆ ಹೆಲ್ಪ್ ಮಾಡ್ತಾಯಿದ್ದಾನೆ. ಹೀಗೆ ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೆಲ್ಪ್ ಮಾಡ್ತಾನೆ. ಇವಾಗ ಇವಾಗ ಅವನಿಗೂ ಕೂಡ ಗೊತ್ತಾಗ್ತಾಯಿದೆ ನಮ್ಮಮ್ಮ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದು. ಹಾಗಾಗಿ ಆಶಾ ನೀನು ಅಷ್ಟೊಂದು ಕೆಲಸ ಮಾಡಬೇಡ, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಏನಂದರೆ ನನ್ನ ಹೆಸರು ಮನೇಲೆಲ್ಲ ಆಶಾ ಅಂತ ಕರೀತಾರೆ, ಹಾಗಾಗಿ ಅವನು ಕೂಡ ಆಶಾ ಅಂತಲೇ ಕರೀತಾನೆ. ಇವಾಗಲೂ ಸಹ ನನಗೆ ಅಮ್ಮ ಅಂತ ಅವನು ಕರೆಯೋದೇ ಇಲ್ಲ. ಏನಾದರೂ ಸ್ಕೂಲಿಗೆ ಹೋದಾಗ ಮಾತ್ರ ಅಲ್ಲಿ ಪೇರೆಂಟ್ಸ್, ನಿಮ್ಮ ಪೇರೆಂಟ್ಸ್ ಬಂದಿಲ್ವಾ, ನಿಮ್ಮಮ್ಮ ಬಂದಿಲ್ವಾ ಅಂದರೆ ಇಲ್ಲ ಮ್ಯಾಮ್ ನಮ್ಮಮ್ಮ ಬಂದಿಲ್ಲ ಆ ಥರ ಏನಾದ್ರು ಅಲ್ಲಿ ಮಾತ್ರ ಅಮ್ಮ ಅಂತ ಕರೀತಾನೆ. ಮತ್ತು ಟ್ಯೂಷನಲ್ಲಿ ಅಮ್ಮ ಅಂತ ಕರೀತಾನೆ. ಅದನ್ನು ಬಿಟ್ಟ ಅಂದರೆ ಸ್ಕೂಲ್ ಬಿಟ್ಟು ಹೊರಗಡೆ ಬಂದರೆ ಮುಗೀತು ಆಶಾ, ಟ್ಯೂಷನ್ ಬಿಟ್ಟು ಹೊರಗಡೆ ಬಂದರೆ ಮುಗೀತು ಆಶಾ, ಈ ರೀತಿ ಕರೀತಾ ಇರ್ತಾನೆ. ಒಂಥರ ಅದು ಫ್ರೆಂಡ್ಲಿ ಅಂತಲೂ ಕೂಡ ಅನಿಸುತ್ತೆ. ಒಂದೊಂದು ಸಲ ಏನಪ್ಪ ಹಿಂಗೆ ಕರೀತಾನೆ, ಅಮ್ಮ ಅಂತ ಕರೆಯೋದೇ ಇಲ್ವಲ್ಲ ಅಂತ ಅನಿಸುತ್ತೆ. ಪರವಾಗಿಲ್ಲ, ನೋಡೋಣ ಬರ್ತಾ ಬರ್ತಾ ಏನಾದರೂ ಕಲಿತಾನೇನೋ. ಇವಾಗಲೇ ಅವನಿಗೆ ಕಲಿಯೋದು ಅಂದರೆ ಕರೆಯೋದಕ್ಕೆ ಬರ್ತಾಯಿಲ್ಲ ಅಮ್ಮ ಅಂತ. ನಮ್ಮಮ್ಮನ ಅಮ್ಮ ಅಂತ ಕರಿತಾನೆ, ಬಟ್ ನನ್ನನ್ನು ಮಾತ್ರ ಆಶಾ ಅಂತಲೇ ಕರೆಯೋದು. ಎಲ್ಲರೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಎಲ್ಲರೂ ಕೂಡ ಹೇಳ್ತಾರೆ, ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಅಮ್ಮ ಅಂತ ಕರಿಬೇಕು, ಆಶಾ ಅಂತ ಕರಿಬಾರ್ದಂದರೆ ಅವನಿಗೆ ಗೊತ್ತಾಗೋದೇ ಇಲ್ಲ, ಅವ್ನು ಹೇಳೋದೇ ಇಲ್ಲ. ಇವಾಗ ತಾನೇ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ಶನಿವಾರ, ಶನಿವಾರ ಬ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಮತ್ತು ಮಕ್ಕಳೆಲ್ಲ ಮತ್ತು ನಮ್ಮ ಮನೆಯವರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಗಲೇ ಚಟ್ನಿ ಕೂಡ ರುಬ್ಬಿಟ್ಟಿದ್ದಾಯಿತು, ಮತ್ತು ಪಲ್ಯ ಕೂಡ ಮಾಡಿಕ್ಕಿದ್ದಾಯಿತು. ಇನ್ನೇನು ಡೈರೆಕ್ಟಾಗಿ ದೋಸೆ ಹಾಕಿ ಮಕ್ಳಿಗೆ ಕೊಟ್ಬಿಟ್ರೆ ಅವ್ರು ತಿಂತಾರೆ. ಸ್ವಲ್ಪ ಹಸ್ಕೊಂಡಿದ್ದಾರೆ ಅವ್ರು ಆಗಲೇ, ಪದೇ ಪದೇ ಕೇಳ್ತಾಯಿದ್ರು ಬೇಗ ಆಯಿತಾ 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 ಅಂತಂದೇಳಿ. ಬೆಳಗ್ಗೆ ಟೈಮಲ್ಲಿ ಮಾತ್ರ ನಾನು ಫುಲ್ ಎಕ್ಸ್ಪ್ರೆಸ್ ರೈಲ್ ಇದ್ದಂಗೆ ಇರಬೇಕು, ಯಾಕಂದರೆ ಅಷ್ಟು ಫಾಸ್ಟ್ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಎಲ್ಲ ಕೆಲಸನೂ ಕೂಡ ಅಲ್ಲಲ್ಲೇ ಇರುತ್ತೆ. ಈ ಕಡೆ ಟಿಫನ್ ಬೇಗ ಆಗಬೇಕು, ಮನೆ ಕೆಲಸ ಆಗಬೇಕು, ಪೂಜೆ ಆಗಬೇಕು, ಮಕ್ಕಳನ್ನೆಲ್ಲ ರೆಡಿ ಮಾಡಬೇಕು. ಇನ್ನೇನು ಸೋಮವಾರದಿಂದ ಅವ್ನು ಸ್ಕೂಲ್ಗೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗಂತೂ ಇನ್ನು ಯಾವ ಥರ ಇರುತ್ತೋ ನನ್ನ ರುಟೀನ್ ಇವಾಗ ಅಂತ ಅನಿಸ್ತಾ ಇದೆ. ಯಾಕಂದರೆ ಇವಾಗ ಇವಾಗ ಅಜಯ್ ಮಾಡ್ತಾ ಇರೋದು ನೋಡಿದ್ರೆ ನನಗೆ ಹಾಗೆ ಅದೇ ಥರ ಅನಿಸ್ತಾ ಇರೋದು ನನಗೆ. ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆನೇ ನಮಗೆ ಟಿಫನ್ ಕೂಡ ರೆಡಿಯಾಗಿರಬೇಕು. ಇಷ್ಟು ದಿನ ನಮಗೆ ಟೈಮಿಂಗ್ಸ್ ಇವಾಗ ರಜೆ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿತ್ತು ಕೆಲಸ ಮಾಡ್ಕೊಳೋದು ಅದರಲ್ಲೆಲ್ಲ. ಆದರೆ ಇವಾಗ ಇನ್ನೂ ಜಾಸ್ತಿ ಕೆಲಸನೇ ಆಗುತ್ತೆ. ಮತ್ತು ಬೆಳಗ್ಗೆ ನಾನು ಅರ್ಲಿ ಮಾರ್ನಿಂಗೇ ಕೂಡ ಹೇಳಬೇಕು, ನಾಲ್ಕೂವರೆ ಐದು ಗಂಟೆಗೆ ನಾನು ಏನು ಮೊದಲಿಗೆ ಎದ್ದೇಳ್ತಾ ಇದ್ನೋ ಆ ಟೈಮಿಗೆ ನಾನು ಎದ್ದೇಳಬೇಕು. ಇಲ್ಲ ಅಂತ ಹೇಳಿದರೆ ಯಾವುದೇ ಕೆಲಸನೂ ಕೂಡ ಸರಿಯಾಗಿ ಆಗೋದಿಲ್ಲ. ನಮ್ಮನೇಲಿ ಏನು ಗೊತ್ತಾ, ದೋಸೆ ಮಾಡಿದರೆ ಹಾಗೆ ಪ್ಲೇನ್ ದೋಸೆ ತಿನ್ನೋದಕ್ಕೆ ಯಾರೂ ಕೂಡ ಇಷ್ಟಪಡಲ್ಲ. ದೋಸೆಗೆ ಸ್ವಲ್ಪ ಖಾರದ ಪುಡಿ ಹಾಕಬೇಕು, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ತರಕಾರಿ ಆ ಥರ ಹಾಕಬೇಕು, ಇಲ್ಲ ಅಂತ ಹೇಳಿದರೆ ಕಡಲೆ ಪುಡಿ ಅಥವಾ ಶೇಂಗಾ ಚಟ್ನಿ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಮಾಡಿಕೊಡ್ಬೇಕು. ಆ ಥರ ಮಾಡಿದರೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅದರಲ್ಲಿ ನನ್ನ ಮಕ್ಕಳು ಈಗ ತುಂಬಾ ಇಷ್ಟಪಡ್ತಾರೆ, ಕಡಲೆ ಪುಡಿ ಇಲ್ಲ ಶೇಂಗಾ ಪುಡಿ ಅದನ್ನ ಹಾಕಿ ಕೊಟ್ಬಿಟ್ರೆ. ಅದೇ ಥರನೇ ಪ್ರತಿ ದೋಸೆಯೂ ಕೂಡ ಹಾಗೇ ಮಾಡಿಕೊಡ್ಬೇಕು. ಪ್ಲೇನ್ ದೋಸೆ ಅಂದರೆ ನನಗೆ ಬೇಡ, ನೀನು ನೀನೇ ತಿಂದುಬಿಡು ಅಂತ ಹೇಳಿಬಿಟ್ಟು ಪಕ್ಕಕ್ಕೆ ಎತ್ತಿಕ್ತಾರೆ. ಇವಾಗ ಆ ಥರ ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಅದೇ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಇವಾಗ ಅದೆಲ್ಲ ತುಂಬ ಪ್ರೋಟೀನ್ ಅಲ್ವಾ, ಶೇಂಗಾ ಆಗಿರ್ಬೋದು, ಕಡಲೆ ಆಗಿರ್ಬೋದು, ಮತ್ತು ನಾವು ಅದಕ್ಕೆ ಚಟ್ನಿ ಪುಡಿಗೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕಿರ್ತೀವಿ, ಅದೆಲ್ಲ ಕೂಡ ಒಂದು ಸ್ವಲ್ಪ ಪ್ರೋಟೀನ್ ಇರುತ್ತೆ ಅವ್ರಿಗೆ, ಶಕ್ತಿ ಕೂಡ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅದು ಯಾಕೆ ಟಾರ್ಚ್ ಹಚ್ಕೊಂಡಿದ್ದೀನಿ ಅಂದರೆ ವೀಡಿಯೋ ಕ್ಲಾರಿಟಿ ಬರ್ತಾ ಇಲ್ಲ ನನ್ನ ವೀಡಿಯೋಸು, ಮತ್ತು ಸ್ವಲ್ಪ ಬೆಳಕು ಕೂಡ ನಮ್ಮ ಮನೇಲಿ ತುಂಬಾ ಕಡಿಮೆ. ಹೇಳಬೇಕಂದ್ರೆ ನಾನು ವೀಡಿಯೋ ಮಾಡಬೇಕಂದ್ರೆ ಒಂದು ಮೂರು ನಾಲ್ಕು ಬಲ್ಬ್ಸ್ ಹಾಕ್ಕೋತೀನಿ. ಹಾಲಲ್ಲಿ ಒಂದು ಬಲ್ಪ್ ಇದೆ, ಅಡುಗೆ ರೂಮಲ್ಲಿ ಎರಡು ಬಲ್ಪ್ ಇದೆ, ಮತ್ತು ಒಂದು ಟ್ಯೂಬ್ ಲೈಟ್ ಇದೆ. ಇದಿಷ್ಟು ಹಾಕ್ಕೊಂಡ್ರು ಹಾಕ್ಕೋತೀನಿ. ಒಂದೊಂದು ಸಲ ಈ ಥರ ಎಕ್ಸ್ಟ್ರಾ ಲೈಟ್ ಕೂಡ ಇಟ್ಕೊಂಡಿರ್ತೀನಿ, ಯಾಕಂದರೆ ನೀಟಾಗಿ ಬರೋದಿಲ್ಲ ಅಂತ ಹೇಳಿಬಿಟ್ಟು. ಇವಾಗ ಅದಕ್ಕಿರೋ ಲೈಟ್ ಕೂಡ ಇದರಲ್ಲಿ ಕವರ್ ಆಗಿಬಿಟ್ಟಿದೆ. ನಾನು ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಕವರ್ ಆಗಿದೆ. ಇದು ಏನಂದರೆ ನಾನು ಬಲ್ಬ್ ತರಿಸಿದ್ದು, ಬಲ್ಪ್ ಅಂದರೆ ಮೂರು ನೂರು ರೂಪಾಯಿಗೆ ಮೂರು ಬಲ್ಬ್ ಕೊಡ್ತಾಯಿದ್ರು, ಅದರೊಳಗೆ ಇದು ಒಂದು ಎಕ್ಸ್ಟ್ರಾ ಇತ್ತು ಚಾರ್ಜರ್ ಲೈಟು. ಅದನ್ನು ನಾನು ವೀಡಿಯೋಕ್ಕೋಸ್ಕರ ನಾನು ಉಪಯೋಗಿಸ್ಕೋತಾ ಇದ್ದೀನಿ. ಮತ್ತು ಕರೆಂಟ್ ಹೋದಾಗಲೂ ಕೂಡ ಉಪಯೋಗಿಸ್ಕೋತೀವಿ. ಇವಾಗ ದೋಸೆ ಕೂಡ ಹಾಕ್ತಾಯಿದ್ದೀನಿ. ಫಸ್ಟ್ ಮಕ್ಳಿಗೆ ದೋಸೆ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ನನಗೂ ನಮ್ಮ ಮನೆಯವ್ರಿಗೂ ಮತ್ತು ಅಮ್ಮಂಗೂ ಕೂಡ ಹಾಕ್ಕೋತೀವಿ.
ಅವರು ಸ್ವಲ್ಪ ತಿಂದು ಶಾಂತವಾಗಿದ್ದರೆ ನಾವು ಸ್ವಲ್ಪ ಶಾಂತವಾಗಿ ನಿಧಾನಕ್ಕೆ ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ನಮ್ಮ ಮನೆಯವ್ರು ಏನಂದರು ಅಂದರೆ, ಫಸ್ಟು ನಿನ್ನ ಮಕ್ಳಿಗೆ ಹಾಕ್ಕೊಟ್ಬಿಡು, ಅವರು ಫುಲ್ ಅಂದರೆ ಅವರು ಹೊಟ್ಟೆ ತುಂಬ ತಿಂದು ಸ್ವಲ್ಪ ಸಮಾಧಾನ ಆದ್ರಂದರೆ ನಾನು ತಿಂತೀನಿ ಅಂತ ಹೇಳಿದರು. ಇದು ಸರಿ ಅಲ್ವಾ ಅಂತ ಹೇಳ್ಬಿಟ್ಟು ಫಸ್ಟ್ ಅವರಿಗೇ ಹಾಕ್ಕೊಡ್ತಾ ಇದ್ದೀನಿ. ನಾನು ಈ ಕಡೆ ದೋಸೆ ಹಾಕ್ಕೊಡ್ತಾ ಇದ್ದರೆ ನಮ್ಮ ಮನೆಯವ್ರು ನನಗೂ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಈ ರೀತಿ ಸ್ವಲ್ಪ ಸ್ವಲ್ಪ ವಿಷಯದಲ್ಲೆಲ್ಲ ಹೆಲ್ಪ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ, ಓ ಇವಳು ಬ್ಯುಸಿ ಇದ್ದಾಳೆ, ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಬಂದುಬಿಟ್ಟು ಅವರೇ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಭ್ರಮಣ ನಿಂತ್ಕೊಂಡು ಅಜಯ್ಗೂ ಕೂಡ ಹಾಕ್ಕೊಡು, ಅಜಯ್ಗೂ ತಿಂತಾನೆ ಅಂತ ಎಲ್ಲ ಹೇಳ್ತಾಯಿದ್ಲು. ನೀನು ಫಸ್ಟ್ ಹೋಗಿ ಕೂತ್ಕೊ, ನಾ ಆಮೇಲೆ ಅಜಯ್ಗೂ ಹಾಕ್ಕೊಂಬರ್ತೀನಿ, ಅವನಿಗೆ ಆಲ್ರೆಡಿ ಹಾಕಿ ಹಾಕೋದಕ್ಕಂತ ಇಟ್ಟಿದ್ದೀನಿ ಅಂತ ಹೇಳಿದೆ. ಸರಿ ಅಂತ ಹೋದ್ಲು ಅವಳು. ಇಲ್ಲಿ ನಮ್ಮ ಮನೆಯವರು ಮಕ್ಕಳಿಗೆ ನೀರು ತುಂಬಿಕೊಡ್ತಾ ಇದ್ದಾರೆ. ಈ ರೀತಿ ಚಿಕ್ಕ ಪುಟ್ಟ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ಒಂದೊಂದು ಸಲ ತುಂಬಾ ಹೆಲ್ಪ್ ಮಾಡ್ತಾರೆ. ಹೇಳಬೇಕಂದ್ರೆ ಹೆಲ್ಪ್ ಮಾಡಲ್ಲ ಅಂತಂದೇನಿಲ್ಲ, ಹೆಲ್ಪ್ ಮಾಡ್ತಾರೆ. ಮನೆಯಲ್ಲಿ ಅಮ್ಮ ಇದ್ದರೆ ಜಾಸ್ತಿ ಹೆಲ್ಪ್ ಮಾಡೋದಕ್ಕೆ ಹೋಗಲ್ಲ, ಅಮ್ಮ ಇಲ್ಲ ಅಂದರೆ ಹೆಲ್ಪ್ ಮಾಡ್ತಾರೆ. ಯಾಕಂದರೆ ನಾನು ಅಮ್ಮ ಅಡ್ಜಸ್ಟ್ ಮಾಡಿಕೊಂಡು ಇಬ್ಬರು ಕೂಡ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಆ ಟೈಮಲ್ಲಿ ನಮ್ಮ ಮನೆಯವ್ರು ಅಷ್ಟೊಂದು ಹೆಲ್ಪ್ ಮಾಡಲ್ಲ. ಇಲ್ಲೇನೆಂದರೆ ಅಜಯ್ ಸ್ವಲ್ಪ ಕೈನ ಕೊಯ್ಕೊಂಬಿಟ್ಟಿದ್ದ, ಅಳ್ತಾ ಇದ್ದ. ನಾನು ಹೇಳಿದೆ ಅವನಿಗೆ ಏನಕ್ಕೆ ಈ ಥರ ಮಾಡಿಕೊಂಡೆ ಅಂತ ಕೇಳಿದ್ದಕ್ಕೆ ಹಣ್ಣು ಕಟ್ ಮಾಡೋದಕ್ಕೋಗಿ ಕೈ ಕೊಯ್ಕೊಂಡೆ ಅಂತ ಹೇಳ್ದ. ಬ್ಲಡ್ ನಿಲ್ತಾನೇ ಇರಲಿಲ್ಲ ಅವನಿಗೆ. ಒಂದು ಅರ್ಧ ಗಂಟೆವರೆಗೂ ಕೂಡ ಅವನಿಗೆ ಬ್ಲಡ್ ನಿಲ್ಲಿಲ್ಲ. ಅವನಿಗೆ ಎಷ್ಟು ಅರಿಶಿನ ತುಂಬಿದರೂ ಕೂಡ ಬ್ಲಡ್ ನಿಲ್ತಾ ಇರಲಿಲ್ಲ. ಅದಾದಮೇಲೆ ನಮ್ಮ ಮನೇಲಿ ಏನು ಜಾಡು ಕಟ್ಟಿರೋ ಕಟ್ಟಿರಬಾರ್ದು ಅಂತ ಹೇಳ್ತೀವಿ ನೋಡಿ, ಅದೇ ಜಾಡಿಂದ ಅವನಿಗೆ ಸ್ವಲ್ಪ ಕೈಗೆ ಸ್ವಲ್ಪ ಪ್ರೆಸ್ ಮಾಡಿದ್ದಕ್ಕೆ ಬ್ಲಡ್ ನಿಲ್ತು. ನೋಡಿ, ನಾವು ತುಂಬ ಸಲ ಹೇಳ್ತೀವಿ ಮನೇಲಿ ಜಾಡು ಕಟ್ಟಬಾರ್ದು, ಧೂಳ ಇರಬಾರ್ದು ಅಂತ ಹೇಳಿ, ಬಟ್ ಅದೇ ಜಾಡು ಈ ಥರ ಉಪಯೋಗಕ್ಕೆ ಬರುತ್ತೆ. ನಮ್ಮನೇಲಿ ನಿಜವಾಗ್ಲೂ ಇರಲಿಲ್ಲ, ಯಾಕಂದರೆ ನಾವು ಅವಾಗವಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀವಿ. ನಮ್ಮನೆ ಪಕ್ಕದಲ್ಲಿರೋರು ಪಾಪ ತೊಗೊಂಬಂದು ಕೊಟ್ಟರು ನಮಗೆ ಅದನ್ನು. ಮಗುಗೆ ಹಚ್ಚಿ ಅದನ್ನ ನಿಲ್ಲುತ್ತೆ ಬ್ಲಡ್ ಅಂತ ಹೇಳಿದ್ದಕ್ಕೆ ಹಚ್ಚಿದ್ದಕ್ಕೆ ಅದು ಬೇಗನೆ ನಿಲ್ತು. ಇವಾಗ ಏನಂದರೆ ನಾನು ಒಂದು ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ನಾವು ಅಡುಗೆ ಮನೇಲೆಲ್ಲ ಉಪಯೋಗಿಸ್ತಾ ಇರ್ತೀವಿ ನೋಡಿ ಬಟ್ಟೆನ, ಆ ಬಟ್ಟೆ ತುಂಬಾ ಎಣ್ಣೆ ಜಿಡ್ಡಾಗಿರುತ್ತೆ, ಮತ್ತು ಕೈ ಪೈ ಎಲ್ಲ ಒರೆಸ್ಕೋತಾ ಇರ್ತೀವಿ, ಫುಲ್ ಗಲೀಜಾಗಿಬಿಟ್ಟಿರುತ್ತೆ. ನಾವು ಹಾಗೆ ತೊಳೆಯೋದಕ್ಕೆ ಹೋಗಿ ಹೋದ್ರೂ ಮತ್ತು ಸೋಪಿನ ನೀರಲ್ಲಿ ನೆನೆ ಇಟ್ಟು ತೊಳೆದ್ರೂ ಹೋಗೋದಿಲ್ಲ. ಅದಕ್ಕೊಂದು ಟೆಕ್ನಿಕ್ ಏನಂದರೆ, ಸ್ವಲ್ಪ ನಾವು ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಅದಾದಮೇಲೆ ನಾವಿದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ತುಂಬಾ ಯೂಸ್ಫುಲ್ ಇದೆ ಇದು. ಒಂದೇ ಕ್ಲಾತ್ ಅಂತಲ್ಲ, ಮನೆಗೆ ಏನಾದರೂ ನಾವು ಈ ಥರ ಒರೆಸೋದಕ್ಕೆಲ್ಲ ಯೂಸ್ ಮಾಡ್ತೀವಿ, ಕಿಟಕಿಗಳೆಲ್ಲ ಒರೆಸೋದಕ್ಕೆ ಬಟ್ಟೆ ಎಲ್ಲ ಯೂಸ್ ಮಾಡ್ದಿರ್ತೀವಿ ನೋಡಿ, ಅದೆಲ್ಲದೂ ಕೂಡ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಕಲರು ಸಾರಿ ಅದು ಗಲೀಜು ಮತ್ತು ಅಂಟು ಮತ್ತು ಎಣ್ಣೆ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ನೀರು ಬಿಸಿ ಆಗ್ತಾಯಿದೆ ಅಲ್ವಾ, ಈ ಟೈಮಲ್ಲಿ ನಾನು ಒಂದು ಸ್ಪೂನಷ್ಟು
ಸೋಪಿನ ಪೌಡರ್ನ ಈ ಪಾತ್ರೆ ಒಳಗಡೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ಪೂನಷ್ಟು ಹಾಕಿದರೆ ಸಾಕು. ಅಕಸ್ಮಾತ್ ಬಟ್ಟೆ ಜಾಸ್ತಿ ಇದೆ ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಸ್ಪೂನಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಇಷ್ಟಾದರೆ ಸಾಕು. ಇವಾಗ ನಾವು ಏನು ಉಪಯೋಗಿಸಿರ್ತೀವೋ ಆ ಬಟ್ಟೆಗಳು ಅಥವಾ ನಾವು ಅಡುಗೆ ಮನೇಲಿ ಉಪಯೋಗಿಸಿರುವಂಥ ಜಿಡ್ಡಿರುವಂಥ ಬಟ್ಟೆಗಳ್ನಾಗಿರ್ಬೋದು, ಈ ರೀತಿ ಹಾಕ್ಬಿಟ್ಟು ಅದರೊಳಗಡೆ ಅದನ್ನು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೊ ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಆ ಪಾತ್ರೆನ ನಾವು ಪಕ್ಕಕ್ಕೆ ಇಟ್ಬಿಡಬೇಕು. ಸೊ ಇಷ್ಟು ಮಾಡಿದರೆ ನಮಗೆ ಎಷ್ಟು ಎಣ್ಣೆ ಜಿಡ್ಡಿದ್ರೂ ಕೂಡ ಅದು ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಎಷ್ಟು ಕೊಳೆ ಇದ್ದರೂ ಕೂಡ ಅದು ಕೂಡ ನೀಟಾಗಿ ಕ್ಲಿಯರ್ ಆಗುತ್ತೆ. ಇದನ್ನು ಕೂಡ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಾನು ವಾರದಲ್ಲಿ ಒಮ್ಮೆ ಈ ಥರ ಮಾಡೇ ಮಾಡ್ತೀನಿ. ನಾನು ಎರಡು ಬಟ್ಟೆ ಇಟ್ಕೊಂಡಿರ್ತೀನಿ. ಒಂದು ಬಟ್ಟೆ ಏನಾದರೂ ಗಲೀಜು ನಂಗೆ ತುಂಬ ಆಗಿಬಿಟ್ಟಿದೆ ಅಂದಾಗ ಒಂದು ವಾರಕ್ಕಿಂತ ಮುಂಚೆನೇ ಬೇಗನೆ ಕ್ಲೀನ್ ಮಾಡ್ಕೋತೀನಿ. ಅಕಸ್ಮಾತ್ ಇನ್ನೂ ಏನು ಗಲೀಜಾಗಿಲ್ಲ ಅಥವಾ ಎಣ್ಣೆ ಜಿಡ್ಡು ಆಗಿಲ್ಲ ಅಂದರೆ ಮಾತ್ರ ಒಂದು ವಾರಕ್ಕೊಮ್ಮೆ ನಾನು ಕ್ಲೀನ್ ಮಾಡ್ಕೋತೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಅದು ಯಾವ ರೀತಿ ಕೊಳೆ ಬಿಟ್ಕೋತಾ ಇದೆ ಅದರೊಳಗಡೆ ಅಂತ ಹೇಳ್ಬಿಟ್ಟು. ಇನ್ನು ಒಂದು ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ನಿಮಗೆ ಕುದ್ದಾದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅದೆಷ್ಟೊಂದು ಕೊಳೆ ಬಿಟ್ಕೊಂಡಿದೆ, ಅದೆಷ್ಟೊಂದು ಅಂಟಿ ಅಂದರೆ ಜಿಡ್ಡಿನ ಅಂಶ ಬಿಟ್ಕೊಂಡಿದೆ ಅನ್ನೋದು ನಿಮಗೆ ಆಮೇಲೆ ಗೊತ್ತಾಗುತ್ತೆ. ತುಂಬ ಸಲ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಇದು ವರ್ಕ್ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ಕುದಿಯೋ ಟೈಮಲ್ಲಿ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ರೆ ಸಾಕು. ಇದು ಒಂದು ಐದು ನಿಮಿಷ ನಾವು ಪಕ್ಕಕ್ಕೆ ಇಟ್ಬಿಟ್ರೆ ನಮಗೆ ಆಮೇಲೆ ಇದನ್ನು ವಾಶ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇದು ಒಂದೇ ಬಟ್ಟೆ ಅಲ್ಲ, ಅಕಸ್ಮಾತ್ ಇವಾಗ ಮಕ್ಕಳಿಗೆಲ್ಲ ಕರ್ಚಿಪೆಲ್ಲ ಕೊಟ್ಟು ಕಳಿಸಿರ್ತೀವಿ, ಅದೆಲ್ಲ ಫುಲ್ ಗಲೀಜು ಮಾಡ್ಕೊಂಡ್ಬಿಟ್ಟಿರ್ತಾರೆ ಇವಾಗ ಸ್ಕೂಲಿಗೆಲ್ಲ ತಗೊಂಡೋದಾಗ, ಅದನ್ನು ಸಹ ನೀವು ಈ ರೀತಿಯೇ ಮಾಡ್ಬೋದು. ಇವಾಗ ನೋಡಿ, ಸ್ವಲ್ಪ ನಾವು ಬ್ರಷ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಗಲೀಜೆಲ್ಲ ಬಿಟ್ಕೊಳ್ತಾ ಇದೆ. ನೋಡ್ತಿರ್ಬೋದು ನೀವು ಅದೆಷ್ಟೊಂದು ಕೊಳೆ ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ನೀಟಾಗಿ ಕೊಳೆ ಅನ್ನೋದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ನಮಗೂ ಕೂಡ ಈಸಿ ಅನಿಸುತ್ತೆ, ಮತ್ತು ಕೆಲಸ ಕೂಡ ಜಾಸ್ತಿ ಇರೋದಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಈ ಟವೆಲ್ಗಳ್ನ ತೊಳೆಯೋದು ಅಂದರೆ ತುಂಬಾ ಕಷ್ಟ. ಅಡುಗೆ ಮನೇಲಿ ಉಪಯೋಗಿಸಿರೋಂಥ ಟವೆಲ್ಗಳು ಅಷ್ಟೊಂದು ಜಿಡ್ಡಿ ಆಗಿರುತ್ತವು, ಮತ್ತು ಸ್ವಲ್ಪ ಗಲೀಜು ಕೂಡ ಆಗಿರ್ತವಲ್ವ. ಆ ಟೈಮಲ್ಲಿ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ನೀಟಾಗಿ ಕ್ಲೀನ್ ಕೂಡ ಆಗಿದೆ. ಆದರೂ ಕೂಡ ನನಗೆ ಸಮಾಧಾನ ಆಗಬೇಕು, ಇದೆಲ್ಲ ನೀಟಾಗಿ ಕಾಣ್ತಾ ಇರಬೇಕು. ಅಲ್ಲಿವರೆಗೂ ಕೂಡ ನಾನು ಬ್ರಷ್ ಮಾಡ್ತಾನೇ ಇರ್ತೀನಿ. ಅಮ್ಮ ಹೇಳಿದರು, ಇಲ್ಲ ಬಿಡು ನೀಟಾಗಿ ಕ್ಲೀನ್ ಆಗಿದೆ, ಮತ್ತೆ ಯಾಕೆ ಇನ್ನೂ ಬ್ರಷ್ ಮಾಡ್ತಾನೆ ಇದೆಯಾ ಅಂತ ಕೇಳ್ತಾಯಿದ್ರು. ಇಲ್ಲ, ನಾನು ಬ್ರಷ್ ಮಾಡ್ತೀನಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ ಇದನ್ನೆಲ್ಲ ಟವೆಲ್ನ ಅಂದ್ಬಿಟ್ಟು ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನಮ್ಮ, ನೀನು ಮಾಡು, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇದ್ದಾನೆ. ತುಂಬ ಹೆಲ್ಪ್ ಮಾಡ್ತಿದ್ದಾನೆ ಪಾಪ ಅವನು. ಈಗೀಗ ನಾನು ಅಕಸ್ಮಾತ್ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅವನೇ ಫೋನ್ ತರೋದು, ಅವನೇ ವೀಡಿಯೋ ಮಾಡೋದು, ಹಂಗೆಲ್ಲ ಮಾಡ್ತಾ ಇದ್ದಾನೆ. ಅಮ್ಮ ವೀಡಿಯೋ ಮಾಡ್ತಿದ್ದಾರೆ, ಸ್ವಲ್ಪ ನಮ್ಮ ನಾವು ಕೂಡ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಅವನಿಗೂ ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಅವನು ಕೂಡ ಈಗ ಹೆಲ್ಪ್ ಮಾಡ್ತಾ ಇರ್ತಾನೆ.
ಈಗ ನನ್ನ ಮೇನ್ ಕೆಲಸ ಏನಂದರೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಗಲೀಜಾಗ್ಬಿಟ್ಟಿದೆ ಗ್ಯಾಸ್ ಸ್ಟವ್ ಅನ್ನೋದು, ತುಂಬಾ ಗಲೀಜಾಗ್ಬಿಟ್ಟಿದೆ. ಕುಕ್ಕರಲ್ಲಿ ಸಾಂಬಾರ್ಗಂತ ಇಕ್ಕಿದ್ದೆ, ಸಾಂಬಾರಿನ ನೀರೆಲ್ಲ ಉಕ್ಕೋಗಿ ಎಲ್ಲ ಹರ್ಕೊಂಡು ಬಂದು ಅದೆಲ್ಲ ಕೆಳಗಡೆಲ್ಲ ನಿಂತೋಯ್ತು. ಹಾಗಾಗಿ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ. ಇವಾಗ ಅದನ್ನೆಲ್ಲದನ್ನು ಕೂಡ ನಾನು ಸೋಪ್ ಹಾಕ್ಬಿಟ್ಟು ನೀಟಾಗಿ ಉಜ್ತಾ ಇದ್ದೀನಿ ನೋಡಿ. ಅಲ್ಲಿ ನಾವು ಗ್ಯಾಸ್ ಕಟ್ಟೆ ಕೂಡ ಅದೆಲ್ಲ ಕ್ಲೀನಾಗಿ ಉಜ್ಜಿ ಅದಾದಮೇಲೆ ಕ್ಲೀನಾಗಿ ಒರೆಸ್ಬಿಡ್ತೀನಿ. ಇಲ್ಲಾಂದರೆ ನನಗೆ ಆ ಜಿಡ್ಡಿನ ಅಂಶ ಇದ್ದರೆ ನನಗೊಂಥರ ಅನಿಸುತ್ತೆ. ಮತ್ತು ನಾವು ಏನು ನೀವು ಇಲ್ಲಿ ಶೆಲ್ಫ್ ನೋಡ್ತಾ ಇದ್ರಿ ನೋಡಿ, ನಾವು ಗ್ಯಾಸ್ ಇಕ್ಕಿರೋ ಮೇಲ್ಗಡೆ ಒಂದು ಶೆಲ್ಫ್ ಇದೆಯಲ್ಲ, ಅದು ಕೂಡ ತುಂಬಾ ಎಣ್ಣೆ ಜಿಡ್ಡಾಗಿತ್ತು. ನಾನು ಪ್ರತಿ ಸಲ ಅನ್ಕೋತಾ ಇದ್ದಿದ್ದು ಯಾಕೆ ಇಷ್ಟೊಂದು ಆಗ್ತಾಯಿದೆ ಅಂತ. ಅಂದರೆ ಅದು ಸ್ವಲ್ಪ ಹತ್ರ ಇದೆಯಲ್ಲ, ನಾವೇನೇ ಒಗ್ಗರಣೆ ಹಾಕಿದ್ರು ಅಥವಾ ಎಣ್ಣೆ ಅಂಶ ಏನೇ ಮಾಡಿದರೂ ಕೂಡ ಅದು ನೀಟಾಗಿ ಅಲ್ಲಿ ಕ್ಲೀನಾಗಿ ಅಬ್ಸರ್ವ್ ಆಗ್ತಾ ಇದೆ, ಫುಲ್ ಅಂಟ್ಕೊಂಡ್ಬಿಡ್ತಾ ಇದೆ. ಹಾಗಾಗಿ ಅದನ್ನೆಲ್ಲ ಮತ್ತೆ ತಿಕ್ಕಿ ಇವಾಗೆಲ್ಲ ತೊಳೆದು ಕ್ಲೀನ್ ಮಾಡ್ಕೋಬೇಕು ಅದನ್ನು ಕೂಡ. ಇವಾಗ ನೋಡಿ ನೀಟಾಗಿ ಗ್ಯಾಸ್ ಸ್ಟವ್ ಕೂಡ ಕ್ಲೀನಾಗಿದೆ. ಹಾಗೆ ನಾನು ಉಪ್ಪಿನ ಬಾಕ್ಸು ಅದೆಲ್ಲ ಏನು ಇಕ್ತಾಯಿದ್ದೆ ಅದು ಕೂಡ ಸ್ವಲ್ಪ ಕ್ಲೀನ್ ಮಾಡಿ ಇವಾಗೆಲ್ಲ ಇಟ್ಕೊ ಇಕ್ತಾ ಇದ್ದೀನಿ. ಅಂದರೆ ಉಪ್ಪು, ಆಮೇಲೆ ಸಾಂಬಾರು ಪುಡಿ, ಜೀರಿಗೆ, ಸಾಸಿವೆ ಮತ್ತು ತುಪ್ಪದ ಡಬ್ಬಿ ಅದನ್ನೆಲ್ಲದನ್ನು ಕೂಡ ಒಂದು ಬಾಕ್ಸಲ್ಲಿ ಇಕ್ತಾಯಿದ್ದೀನಿ. ಫೈನಲಿ ನನ್ನ ಅಡುಗೆ ಮನೆ ಈ ಥರ ರೆಡಿ ಆಯಿತು. ಹಾಗೆ ಮೇಲ್ಗಡೆ ಇರುವಂಥ ಶೆಲ್ಫ್ನು ಕೂಡ ಕ್ಲೀನ್ ಮಾಡಿದ್ದೀನಿ ನೋಡಿ, ಫುಲ್ ಅಂಟಂಟಾಗಿತ್ತು, ಎಲ್ಲ ಚೆನ್ನಾಗಿ ಉಜ್ಜಿದ್ದೀನಿ. ಸೋಪು ಬ್ರಷ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿದೆ. So full clear and clean <laughs> ಆಗಿಬಿಟ್ಟಿದೆ. ನನಗೆ ಇದೇನಾದರೂ ಗ್ಲಾಸ್ ಇಟ್ಟಾಗೆಲ್ಲ ಫುಲ್ ಅಂಟ್ಕೊಂಡ್ಬಿಡ್ತಾಯಿತ್ತು ಅದಕ್ಕೆ ಎಣ್ಣೆ ಜಿಡ್ಡು. ಹಂಗಾಗಿ ಇವಾಗೆಲ್ಲ ಕ್ಲೀನಾಗಿದ್ದು ನಂಗೆ ಖುಷಿ ಅಂತ ಅನ್ನಿಸ್ತು. ಮತ್ತು ಇಲ್ಲಿ ನೋಡಿ ಎರಡು ಪಿಂಕ್ ಕಲರ್ ಬಾಕ್ಸ್ ಹೊಸ್ದಾಗಿ ತಗೊಂಬಂದೆ. ಒಂದರಲ್ಲಿ ಸಾಸಿವೆ ಹಾಕಬೇಕು, ಒಂದರಲ್ಲಿ ಜೀರಿಗೆ ಹಾಕಬೇಕು. ಸಾಸಿವೆ ಖಾಲಿಯಾಗಿದೆ, ಹಂಗಾಗಿ ಜೀರಿಗೆ ಮಾತ್ರ ಹಾಕಿಟ್ಟಿದ್ದೀನಿ. ಇನ್ನೊಂದರಲ್ಲಿ ಸಾಸಿವೆ ತಂದು ಫಿಲ್ ಮಾಡಬೇಕು. ಹಾಗೆ ಟ್ರೈಪೋಡ್ ಕೂಡ ಅಲ್ಲೇ ಇಕ್ಕಿದ್ದೀನಿ, ವೀಡಿಯೋ ಶೂಟ್ ಮಾಡೋದಕ್ಕೋಸ್ಕರ ಅಲ್ಲೇ ಇಕ್ಕಿದ್ದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.